ಇವತ್ತೇ ಬರ್ಬೇಕಾಗಿತ್ತೆ.
ಬರಲಿ ಬಿಡೆ, ತಪ್ಪೇನಿದೆ? ನನ್ನ ಸೂಟ್ಕೇಸ್ ರೆಡಿ ಮಾಡಿ ತೆಗೆದುಕೊಂಡು ಬಾ.
ಏನ್ರಿ, ಇವತ್ತು ಯಾವ ದಿನ? ನಮ್ಮಿಬ್ಬರ ಬಾಳ್ನಲ್ಲಿ ಮರೆಯಲಾರ್ದಂತ ಮೊದಲ ರಾತ್ರಿ. ಇಂಥ ಶುಭ ದಿನ ದಿವಸ ನೀವು ಡ್ಯೂಟಿಗೆ ಹೋಗ್ತೀನಿ ಅಂತ ನಿಂತ್ಕೊಂಡ್ರೆ ಇದು ಯಾಕೋ ನನಗೆ ಸರಿ ಕಾಣ್ತಾ ಇಲ್ಲ. ದಯವಿಟ್ಟು ನೀವು ಹೋಗೋದು ಬೇಡ ರೀ.
ಮಂಜು, ಅರ್ಜೆಂಟಾಗಿ ಬರಲೇಬೇಕಂತ ನನಗೆ ಡೆಲ್ಲಿಯಿಂದ ಟೆಲಿಗ್ರಾಮ್ ಬಂದಿದೆ. ನಿನಗೂ ಬಂದಿದೆಯಾ?
ಹಾ ಸುಭಾಷ್, ನನಗೂ ಸಹ ಬಂದಿದೆ.
ಹಾಗಾದರೆ ಬೇಗ ತಯಾರಾಗು, ಇಬ್ಬರ ಕೂಡಿ ಹೋಗೋಣ. ಸದ್ಯ ಟ್ರೈನ್ ಟೈಮ್ ಆಗಿದೆ.
ಸುಭಾಷ್, ದಯವಿಟ್ಟು ಇವತ್ತು ಅವರು ನಿಮ್ಮ ಜೊತೆಗೆ ಬರೋದು ಬೇಡ. ಯಾಕೆಂದ್ರೆ ಇವತ್ತು ನಮ್ಮ ಮೊದಲ ರಾತ್ರಿ. ಹಾಗಾಗಿ ಇವತ್ತೊಂದು ದಿನ ಇದ್ದು ಬೇಕಾದ್ರೆ ನಾಳೆ ಹೋದ್ರೆ ಆಗೋದಿಲ್ವೇ?
ಅತ್ತಿಗೆ, ಅರ್ಜೆಂಟಾಗಿ ಹೋಗಲೇಬೇಕು. ಇದು ನಿನಗೆ ಅರ್ಥವಾಗಲಾರದು.
ನೋಡಿ,
ಕೇವಲ 4-5 ದಿವಸಗಳಲ್ಲಿ ವಾಪಸ್ ಬಂದೇ ಬಿಡುತ್ತೇವೆ.
ಬೇಡ ಸುಭಾಷ್, ಬೇಡ. ಇವತ್ತೊಂದು ದಿನ ಬಿಟ್ಬಿಡಿ. ಬೇಕಾದ್ರೆ ನಾಳೆ ಸಂಜೆನೆ ಹೊರಟು ಹೋಗ್ಲಿ. ನಾನು ಬೇಡ ಅಂತ ಹೇಳುದಿಲ್ಲ ನೋಡಿ.
ಭಾರತಿ, ನಿನ್ನ ಅಭಿಪ್ರಾಯದಲ್ಲಿ ನಾನು ಯುದ್ಧಕ್ಕೆ ಹೋಗಬಾರದಲ್ವೇ?
ಹೌದು ಸ್ವಾಮಿ, ನೀವು ಹೋಗ್ಬಾರ್ದು.
ಭಾರತಿ,
ಇಂದು ನಮ್ಮ ಪ್ರಥಮ ರಾತ್ರಿ. ಇಂಥ ಶುಭ ದಿನದಂದು ನೀವು ಯುದ್ಧಕ್ಕೆ ಹೋಗೋದು ನನ್ನ ಮನಸ್ಸು ಯಾಕೋ ಒಪ್ತಾ ಇಲ್ಲ. ಅದಕ್ಕಾಗಿ ಇವತ್ತು ದಿನ ಬಿಟ್ಟು ಹೋಗಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಇವತ್ತು ಹೋಗ್ಬೇಡ್ರಿ.
ಭಾರತಿ, ಒಬ್ಬ ದೇಶ ಸೈನಿಕನ ಹೆಂಡತಿಯಾಗಿ ಯುದ್ಧ ಮಾಡಲು ರಣರಂಗಕ್ಕೆ ಹೊರಟ ಗಂಡನಿಗೆ ಹೇಡಿಯಂತೆ ಮನೆಯಲ್ಲಿ ಇರಲು ಹೇಳ್ತಿರುವೆಲ್ಲ, ನಿನ್ನ ಬಾಯಿಂದ ಇಂಥ ಮಾತು ಬರಬೇಕೇ ಹುಚ್ಚಿ? ದೇಶ ಪ್ರೇಮಕ್ಕಾಗಿ ಎಷ್ಟೋ ಜನ ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ. ಇಂದು ನಮ್ಮ ದೇಶದ ಗೆಲುವಿಗಾಗಿ ಬ್ರಿಟಿಷರಿಗೆ ಬೆನ್ನನ್ನು ತೋರಿಸಿದರೆ ತಮ್ಮ ಪ್ರಾಣವನ್ನು ಬಲಿದಾನವಾಗಿ ಕೊಟ್ಟು ನಮ್ಮ ಅಭಿಮಾನವನ್ನು ಅವರಿಗೆ ತೋರಿಸಿಕೊಟ್ಟಿದ್ದೇವೆ. ಇಂದು ನಮ್ಮ ದೇಶದೊಂದಿಗೆ ಹೋರಾಡುವ ವೈರಿಗಳ ಗುಂಡೇಟಿಗೆ ಬಲಿಯಾಗಿ ಎಷ್ಟೋ ಸೈನಿಕರ ರಕ್ತ ಭೂಮಿಗೆ ಚೆಲ್ಲಿ, ಅದೇ ರಕ್ತದಲ್ಲಿ ವೈರಿಗಳ ಪಾದ ಮಿಂದುವಾಗ, ಸತ್ತ ಸೈನಿಕರ ಕುಟುಂಬದಲ್ಲಿ ಕಣ್ಣೀರು ಹರಿಯುವಾಗ, ಮಾಡಿಕೊಂಡ ಹೆಂಡತಿಯ ಮಾತನ್ನು ಕೇಳಿ ನಿನ್ನ ರಸಿಕನ ಹಾಗಿ ಈ ಹೂವು ಮಂಚದ ಮೇಲೆ ನಿನ್ನ ತೋಳ ತೆಕ್ಕೆಯಲ್ಲಿ ಮಲಗಿಕೊಂಡರೆ ಅನ್ನ ನೀಡಿದ ಈ ಭರತ ಭೂಮಿ ಮೆಚ್ಚಬಹುದೇ ಭಾರತಿ? ಭಾರತಿ, ಮರಳ ಕಂಜಿ ಮನೆಯಲ್ಲಿರುವ.
ಏಡಿತನ, ಸತ್ಯಕ್ಕಾಗಿ ಸಾಯುವುದು ಅದು ಸೂರತನ.
ಸ್ವಾಮಿ, ಏನ್ ಹೇಳ್ತಾ ಇದ್ದೀರಾ ನೀವು?
ಭಾರತಿ, ಹುಟ್ಟುವುದು ಒಂದು ದಿನ, ಸಾಯುವುದು ಒಂದು ದಿನ. ಈ ಹುಟ್ಟು ಸಾವುಗಳ ಮಧ್ಯೆ ಬಿಟ್ಟು ಹೋಗುವ ಹೆಸರು ಮಾತ್ರ ಬಹುದಿನ. ನಾನು ದೇಶಕ್ಕಾಗಿ ಸತ್ತರೂ ಚಿಂತೆ ಇಲ್ಲ, ಮುಂದಿಟ್ಟ ಹೆಜ್ಜೆಯನ್ನು ಹಿಂತೆಗೆಯಲಾರೆ. ಜನ್ಮಭೂಮಿ ಹಡೆದ ತಾಯಿಗಿಂತ ಮಿಗಿಲಾದವಳು. ದೇಶ ಪ್ರೇಮ ಮರೆತು ವೈರಿಗಳಿಗೆ ದೇಶವನ್ನು ಅರ್ಪಿಸಿದರೆ ಅದು ದೇಶವನ್ನು ಅರ್ಪಿಸಿದಂತಲ್ಲ, ವೈರಿಗಳಿಗೆ ಹಡೆದ ತಾಯಿಯನ್ನೇ ಅರ್ಪಿಸಿದಂತೆ. ಸರಿ, ಈ ಅಭಿಮಾನ ನಿನಗೆ ತಿಳಿಯಲಾರದು. ನಾ ಹೇಳಿದಾಗೆ ನನ್ನ ಸೂಟ್ಕೇಸ್ ರೆಡಿ ಮಾಡಿ ತೆಗೆದುಕೊಂಡು ಬಾ.
ನಿಜವಿದೆ ಸ್ವಾಮಿ ನಿಮ್ಮ ಮಾತು. ನಿಮ್ಮಂತ ಸೈನಿಕನ ಹೆಂಡತಿ ಆಗಿದ್ದಕ್ಕೆ ನನಗಿವತ್ತು ತುಂಬಾ ಖುಷಿ ಆಗ್ತಾ ಇದೆ ರೀ.
ನಿಮ್ಮ ಅಭಿಮಾನ.
ದೇಶದ ಮೇಲೆ ನಿಮಗಿರೋ ಅಭಿಮಾನವನ್ನು ಕಂಡು ತುಂಬಾ ಸಂತೋಷವಾಯಿತು. ನಡೆಯಿರಿ, ನಿಮಗೆ ಬ್ಯಾಗನ್ನು ರೆಡಿ ಮಾಡ್ಕೊಡ್ತೀನಿ.
ಸುಭಾಷ್, ಒಂದು ನಿಮಿಷ, ನಾನು ರೆಡಿಯಾಗಿ ಬರುತ್ತೇನೆ.